ನಿಮಗೆ ಗೊತ್ತಾ, ಕೆಲ Birds 1000 ಮೀಟರ್ ದೂರದಲ್ಲಿಯೂ ಚಿಕ್ಕ ಪ್ರಾಣಿಗಳ ಚಲನವಲನಗಳನ್ನು ನೋಡಿ ಕಂಡುಹಿಡಿಯಬಲ್ಲವು. ಅವುಗಳ ಕಣ್ಣುಗಳು ಇಷ್ಟು ಪವರ್ಫುಲ್ ಹೇಗೆ ಇದೆ ಎಂದು ನೋಡೋಣ ಬನ್ನಿ ಸ್ನೇಹಿತರೆ. ಹಾಯ್, ಹಲೋ, ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಕೃಷ್ಣ. Welcome to Enlightening Me. ಇವತ್ತು ನಾವು Birds extraordinary vision power ಬಗ್ಗೆ ಮಾಹಿತಿ ಪಡೆಯೋಣ ಬನ್ನಿ. Birds ಹೇಗೆ ದೂರದಲ್ಲಿಯೂ ತನ್ನ ಬೇಟೆಯನ್ನು ನೋಡಿ ಕಂಡುಹಿಡಿಯಬಲ್ಲವು, ಅವುಗಳ ಕಣ್ಣುಗಳು ನಮಗಿಂತ ಎಷ್ಟು ಅಡ್ವಾನ್ಸ್ ಆಗಿದೆ, ಇದೆಲ್ಲವನ್ನ ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಮೊದಲಿಗೆ ಪಕ್ಷಿಗಳ ದೃಷ್ಟಿಶಕ್ತಿ ನಮಗಿಂತ ಎಷ್ಟು ಹೆಚ್ಚು, ನಮಗಿಂತ ಎಷ್ಟು ಅದ್ಭುತವಾಗಿದೆ ಅಂತ ತಿಳಿಯೋಣ ಬನ್ನಿ. Birds vision ನಮಗಿಂತ ತುಂಬ ಶಾರ್ಪರ್. ಎಷ್ಟು ಶಾರ್ಪ್ ಅಂದರೆ, ಒಂದು ರಣಹದ್ದು ನಾವು 5 ಫೀಟಲ್ಲಿ ಕ್ಲಿಯರ್ ಆಗಿ ನೋಡುವ ಆಬ್ಜೆಕ್ಟನ್ನು ತನ್ನ 20 ಫೀಟ್ ಡಿಸ್ಟೆನ್ಸಲ್ಲಿ ಅಷ್ಟೇ ಕ್ಲಿಯರ್ ಆಗಿ ನೋಡಬಹುದು. ನಿಮಗೆ ಇನ್ನೂ ಸಿಂಪಲ್ ಆಗಿ ಹೇಳಬೇಕಂದ್ರೆ, ನಮ್ಮ ಮುಂದೆ ಒಂದು ವಸ್ತುವನ್ನು 5 ಫೀಟ್ ಅಂತರದಲ್ಲಿ ಇಟ್ಟು ನೋಡಿದಾಗ ಎಷ್ಟು ಕ್ಲಾರಿಟಿ ಇದೆಯೋ, ಅಷ್ಟು ಕ್ಲಾರಿಟಿ ಒಂದು ಹದ್ದಿಗೆ 20 ಫೀಟ್ ದೂರದಲ್ಲಿನ ವಸ್ತುವನ್ನು ನೋಡುವ ಸಾಮರ್ಥ್ಯವಿದೆ. ಅಷ್ಟೇ ಅಲ್ಲ ಗೆಳೆಯರೆ, ಈಗಲ್ ಇವನ್ 1 ಕಿಲೋಮೀಟರ್ ದೂರದಲ್ಲಿಯೂ ತನ್ನ ಬೇಟೆಯನ್ನು ಗುರುತಿಸಬಲ್ಲದು, ಸ್ಪಾಟ್ ಮಾಡಬಲ್ಲದು. Birds ಐಸ್ ಯುನಿಕ್ ಆಗಿದೆ. ಮಾನವನಿಗೆ ಒನ್ ಫೋವಿಯಾ ಪರ್ I ಇದೆ. ಅದು ಸೆಂಟ್ರಲ್ ವಿಷನ್ ಶಾರ್ಪನ್ ಮಾಡುತ್ತದೆ. ಆದರೆ ಬರ್ಡ್ಸ್ಗೆ ಟೂ ಫೋವಿಯಾ ಇರುತ್ತದೆ. ಒಂದು ಡಿಸ್ಟೆನ್ಸ್ ಫೋಕಸ್ಗೆ, ಮತ್ತೊಂದು ತನ್ನ ಸೈಡ್ ಮೂವ್ಮೆಂಟ್ಸ್ ಟ್ರ್ಯಾಕ್ ಮಾಡೋದಕ್ಕೆ. ಇದರ ಮೂಲಕ ಪಕ್ಷಿಗಳು ಹಂಟಿಂಗ್ನಲ್ಲಿ ಎಕ್ಸ್ಪರ್ಟ್ ಆಗಿವೆ. ನೀವು ನೋಡ್ಬೋದು, ಹ್ಯೂಮನ್ಗಿಂತ ಪಕ್ಷಿಗಳು ಯಾವ ರೀತಿ ಎಲ್ಲದರಲ್ಲೂ ಶಾರ್ಪ್ ಆಗಿದೆ ಅಂತ. ವಿಷನ್ ಕ್ಲಾರಿಟಿ ನಮಗಿಂತ 4 to 5 times sharpen ಇದೆ. ಫೀಲ್ಡ್ ಆಫ್ ವ್ಯೂ ಕೂಡ ಅಷ್ಟೇ, ನಮಗಿಂತ ದೂರದಲ್ಲಿನ ತನ್ನ ಬೇಟೆಯನ್ನು ಸ್ಪಾಟ್ ಮಾಡುತ್ತದೆ. ಮೋಷನ್ ಡಿಟೆಕ್ಷನ್ ನಮ್ಮದು ಲಿಮಿಟೆಡ್ ಇದ್ದರೆ ಬರ್ಡ್ಸ್ದು ಎಕ್ಸಲೆಂಟ್ ಫ್ರೆಂಡ್ಸ್. ಇನ್ನು ಕಲರ್ ವಿಷನ್ ನೋಡೋದಾದರೆ, ಪಕ್ಷಿಗಳು ನಮಗಿಂತ ಹೆಚ್ಚು ಬಣ್ಣಗಳನ್ನು ನೋಡಬಲ್ಲವು. ಅವುಗಳು ನೇರಳಾತೀತ ಬೆಳಕು ಕೂಡ ನೋಡಬಲ್ಲವು, that's ultraviolet light. ಇದರಿಂದ ಸಣ್ಣ ಪ್ರಾಣಿಗಳ ಮೂತ್ರದ ಹಾದಿ ಅಥವಾ ಗರಿಗಳು UV ಪ್ರತಿಫಲಿಸುತ್ತದೆ. ಪಕ್ಷಿಗಳು ಈ ಸುಳಿಗಳನ್ನು ನೋಡಿ ಬೇಟೆಯು ಸುಲಭವಾಗಿ ಟ್ರ್ಯಾಕ್ ಮಾಡುತ್ತದೆ. ಇನ್ನು ಹಂಟಿಂಗ್ ಸ್ಕಿಲ್ ಯಾವ ರೀತಿ ಇದೆ ಅಂದರೆ, ಆಕಾಶದಲ್ಲಿ ಸೋರಿಂಗ್ ಮಾಡುತ್ತಾ Birds ಗ್ರೌಂಡ್ ಮೇಲೆ ಇರುವ ಸ್ಲೈಟೆಸ್ಟ್ ಮೂವ್ಮೆಂಟ್ ಕೂಡ ಗಮನಿಸುತ್ತವೆ. Eagles around 150 kilometer per hour ಸ್ಪೀಡಲ್ಲಿ dive ಮಾಡಿ ತನ್ನ ಬೇಟೆಯನ್ನು ಹಿಡಿಯುತ್ತದೆ. ಇವುಗಳ ಎಕ್ಸ್ಟ್ರಾಆರ್ಡಿನರಿ ಐಸೈಟ್ ಇದನ್ನು ಸಪೋರ್ಟ್ ಮಾಡುತ್ತದೆ friends. Different birds vision power ನಾವು ನೋಡೋದಾದರೆ, ವಿಭಿನ್ನ ಪಕ್ಷಿಗಳ ದೃಷ್ಟಿ ಕೂಡ ವಿಶೇಷವಾಗಿರುತ್ತದೆ. ಉದಾಹರಣೆಗೆ ಗೂಬೆ, ಅದು ರಾತ್ರಿಯಲ್ಲಿ ಪರಿಪೂರ್ಣವಾಗಿ ನೋಡಬಲ್ಲದು. ಅದರ ಕಣ್ಣುಗಳು ಬೃಹತ್ ಬೆಳಕು ಸೆರೆ ಹಿಡಿಯುವ ಸಾಮರ್ಥ್ಯವನ್ನು ಹೊಂದಿದೆ. ಹಮ್ಮಿಂಗ್ ಬರ್ಡ್ಸ್ ಬಹಳ ವೇಗವಾಗಿ ಚಲಿಸುತ್ತದೆ. ಆದ್ದರಿಂದ ಪರಿಪೂರ್ಣ ಗಮನ ಮತ್ತು ಬಣ್ಣದ ದೃಷ್ಟಿ ಅವುಗಳಿಗೆ ಸಹಾಯ ಮಾಡುತ್ತವೆ. ಇನ್ನು ಇದು ಎಷ್ಟು ಉಪಯುಕ್ತವಾಗಿದೆ ಅಂದರೆ, Birds ಐಸ್ ಸ್ಟಡಿ ಮಾಡಿದ ಸೈನ್ಸ್ ವರ್ಲ್ಡ್ ಅವರು camera technology, binoculars, drone vision system design ಮಾಡಲು ಇನ್ಸ್ಪೈರೇಷನ್ ಪಡೆದಿದ್ದಾರೆ. ನೇಚರ್ನ ಈ ವಂಡರ್ಗಳು ನಮಗೆ ಯಾವಾಗಲೂ ಹೊಸ ಐಡಿಯಾಸ್ ಕೊಡುತ್ತವೆ. ಇನ್ನು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೇಚರ್ ಮತ್ತು ಸೈನ್ಸ್ ಬಗ್ಗೆ ಇನ್ನಷ್ಟು ನಾಲೆಡ್ಜ್ ಕೊಡೋ ವಿಡಿಯೋಸ್ಗೆ ನಮ್ಮೊಂದಿಗಿರಿ. Thank you friends.